ಎಲ್ಲ ಕಂಟೈನರ್ಗೆ ಲೋಡ್ ಆಗ್ತಾ ಇದೆ. ಇನ್ನು ಕೇವಲ ಒಂದು ಅರ್ಧದಿಂದ ಒಂದು ಗಂಟೆ ಒಳಗಡೆ ನಾವು ಗಜ್ಜ ಎಲ್ಲಿ ಎಲ್ಲಿ ಎಲ್ಲಿಗೆ ತಗೊಂಡೋಗ್ತಿದೀವಿ?
ಆನ ಹೊಟ್ಟೆಗೆ ಸಿಗೋದು ಮಟ್ಟ ಸಿಗೋದು ಮಟ್ಟ ಗೊತ್ತಿಲ್ಲ.
ಯಾವ ಮಠ? ಯಾವ್ದು ಇದ? ಏಯ್, ಕರೆಕ್ಟಾಗಿ ಹೇಳು, ಮಠದ ಹೆಸರು ಕರೆಕ್ಟಾಗಿ ಹೇಳು, ಕನ್ನಡ ಕರೆಕ್ಟಾಗಿ ಹೇಳು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೆಲಮಂಗಲ ಸೊಂಡೆಗುಪ್ಪದಲ್ಲಿರೋದು ನಿಮ್ಗೆ ಗೊತ್ತೇ ಇದೆ. ಆದ್ರೆ ಇವತ್ತು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಮುಂದೆ ಒಂದು ದೊಡ್ಡ ಕಂಟೈನರ್ ಬಂದು ನಿಂತಿದೆ. ಸೊ ಯಾಕೆ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಿಜವಾಗ್ಲೂ ಒಂದು ಅರ್ಥಪೂರ್ಣವಾಗಿರುತ್ತೆ, ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಇರುತ್ತೆ, ಜೊತೆಗೆ ಆ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ ಅಂತ ನನ್ನ ಒಂದು ಭಾವನೆ. ಆ ಪ್ರತಿಯೊಬ್ರು ಬನ್ನಿ. ಸೊ ನಮ್ಮ ಒಂದು ನಿರಾಶ್ರಿತರ ಆಶ್ರಮದಲ್ಲಿ ಮೊದಲನೇದಾಗಿ ಗಣೇಶನ್ ನೋಡ್ಬೋದು ನೀವು.
ಹೊಟ್ಟೆ ಯಾಕೆ ತೋರಿಸ್ತೀರಾ ಅಂತ.
ಗಣೇಶನ್ ಅಲ್ವೇನೋ ತೋರ್ಸ್ಲೇಬೇಕು. ಮೊದಲನೇದಾಗಿ ಗಣೇಶನ್ ದರ್ಶನ ಮಾಡಿದ್ರ? ಸೊ ಮೊದಲನೇದಾಗಿ ಗಣೇಶನ್ ದರ್ಶನ ಮಾಡ್ಲೇಬೇಕು ಅಂತ ಮಾಡಿಸಿದ್ದು. ಜೊತೆಗೆ ಇರ್ತಕ್ಕಂತ ಆ ರೇಷನ್ ಐಟಮ್ಸ್ ನೋಡ್ಬೋದು ಬನ್ನಿ. ಆ, ಸಾವಿರಾರು ಮೂಟೆಗಟ್ಟಲೆ ರೇಷನ್ ಅನ್ನ ಪ್ರತಿ ವರ್ಷನೂ ನಮ್ಮ ಹೊಸ ವರ್ಷಕ್ಕಿಂತ ಹಿಂದೆ ಅಥವಾ ಮುಂದೆ ಹೊಸ ವರ್ಷದ ದಿನ ನಾವು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಮಠಕ್ಕೆ ಕಳಿಸೋದು ಪ್ರತಿ ವರ್ಷ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ವಿಶೇಷವಾಗಿ ದೇವರ ಮಕ್ಕಳ ಕೈಯಿಂದ ಶ್ರೀ ಮಠಕ್ಕೆ ಅಂದ್ರೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಮಠಕ್ಕೆ ಅಂದ್ರೆ ತುಮಕೂರ್ಗೆ ಇಷ್ಟೊಂದು ಐಟಮ್ ಅನ್ನ ಕಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ಮಾತ್ರ ಊಟ ಮಾಡಿದ್ರೆ ಸಾಲದು, ನಮ್ಮ ಜೊತೆಲಿರೋರು, ಆ ಅಕ್ಕಪಕ್ಕ ಇರ್ತಕ್ಕಂಥವ್ರು ನಮ್ ಜೊತೆ ಚೆನ್ನಾಗಿರ್ಬೇಕು. ಇವತ್ತು ನಾವು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದದಿಂದ ಈ ಸಂಸ್ಥೆಯನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಅವರ ಆಶೀರ್ವಾದ ಇರೋವರೆಗೂ ನಮ್ಗೆ ಯಾವ್ದಕ್ಕೂ ಕೂಡ ಕೊರತೆ ಇಲ್ಲ. ಹಾಗಾಗಿ ಪ್ರತಿ ವರ್ಷ ನನ್ನ ಕೈಲಾದಷ್ಟು ಮಟ್ಟಕ್ಕೆ ನಾವು ಮಠಕ್ಕೆ ಕಳ್ಸೋದು ಪ್ರತಿ ವರ್ಷನೂ ಕೂಡ ನಡ್ಸ್ಕೊಂಡು ಬರ್ತಾ ಇದೀವಿ. ಈ ವರ್ಷ ಕೂಡ ಸಾವಿರಾರು ಮೂಟೆ ಅಕ್ಕಿ ಮೂಟೆಯನ್ನ ನಾವು ಶ್ರೀ ಕ್ಷೇತ್ರಕ್ಕೆ ಮಠಕ್ಕೆ ಅಂದ್ರೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಮಠಕ್ಕೆ ಕಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಏನನ್ಸುತ್ತೆ ನಿಮ್ಗೆ?
ತುಂಬಾ ಸಂತೋಷ ಸರ್, ತುಂಬಾ ಒಳ್ಳೇದು. ನಾವು ಈಗ ಜನಸ್ನೇಹಿ ನಿರಾಶ್ ನಿರಾಶ್ರಿತರ ಆಶ್ರಮದಲ್ಲಿದ್ದೇವೆ. ನಾವು ಈ ಆಶ್ರಮದಲ್ಲಿ ತುಂಬಾ ಚೆನ್ನಾಗಿ ಊಟ ಮಾಡಿಕೊಂಡು ಸಂತೋಷವಾಗಿದ್ದೇವೆ. ಅದೇ ರೀತಿ ನೀವು ಕೂಡ ಆ, ನಮ್ಮ ಆಶ್ರಮದಿಂದ ನಮ್ಮ ಸಾರ್ ಕಳಿಸುವ ಊಟವನ್ನು ನೀವೆಲ್ಲರೂ ಮಾಡಿ ಹೊಸ ವರ್ಷದಿಂದ ನೀವೆಲ್ಲರೂ ಸಂತೋಷವಾಗಿರ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಬಯಕೆ ಆಗಿದೆ. ಆದುದರಿಂದ ನೀವೆಲ್ಲರೂ ಸಂತೋಷವಾಗಿರ್ಬೇಕು, ಚೆನ್ನಾಗಿರ್ಬೇಕಂತೆಲ್ಲ ನಮ್ಮ ಆಸೆ.
Thank you. ಹಾಗೆ ಹೊಸ ವರ್ಷವನ್ನ ತುಂಬಾ ಆಡಂಬರವಾಗಿ ಅಥವಾ ದುಡ್ಡು ವ್ಯರ್ಥ ಮಾಡಿ ಆಚರಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಒಂದು ಭಾವನೆ. ಹಾಗಾಗಿ ಪ್ರತಿಯೊಂದು ಹೊಸ ವರ್ಷಕ್ಕೂ ವಿಶೇಷವಾದಂತ ಕೆಲಸಗಳನ್ನ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಈ ವರ್ಷ ಸಾಧ್ಯವಾದಷ್ಟು ಇನ್ನೂ ಅನೇಕರಿಗೆ, ಬರೀ ಮಠಕ್ಕೆ ಅಂತಾನೆ ಅಲ್ಲ, ಇನ್ನೂ ಅನೇಕ ಅನೇಕ ಬಡ ಜನರಿಗೆ ವರ್ಷದ ಒಳಗೆ, ಅಂದ್ರೆ ಈ ವರ್ಷ ಕೊನೆಯಾಗುವ ಒಳಗೆ ಇನ್ನೂ ಸಾಕಷ್ಟು ಜನರಿಗೆ ಸಹಾಯ ಮಾಡುವಂತ ಯೋಜನೆಗಳನ್ನ ನಾವು ಹಾಕೊಂಡಿದೀವಿ. ನೀವು ಕೂಡ ಈ ಕೆಲಸ ಇಷ್ಟ ಆದ್ರೆ ನಮ್ ಜೊತೆ ಕೈ ಜೋಡಿಸ್ಬೋದು, ನಿಮ್ಮ ಕೈಲಾದಂತ ಸಹಾಯವನ್ನ ಕೂಡ ಮಾಡ್ಬೋದು, ನಿಮ್ಮ ಕೈಲಾದಂತ ವಸ್ತುಗಳನ್ನ ಕೂಡ ತಂದ್ಕೊಡ್ಬೋದು. ತಂದ್ಕೊಟ್ರೆ ಎಷ್ಟೋ ಜನ ಬಡವರು, ಅಸಹಾಯಕರು, ಊಟ ಇಲ್ಲದೆ ಕಷ್ಟಪಡ್ತಿರ್ತಕ್ಕಂಥವ್ರ ಮನೆ ಬಾಗಿಲಿಗೆ ತಲುಪಿಸೋ ಒಂದು ಒಂದು ಪ್ರಯತ್ನ ಪಡ್ತೀವಿ. ಬನ್ನಿ, ಹೇಗಿದೆ ಫುಲ್ಲು ಅಲ್ಲ, ಹೇಗಿದ್ದೀರಾ? ಆ ಕಾಫಿ ಕುಡಿದ್ರಾ? ಯಾಕೆ ಯಾರು ಹೇಳಿದ್ರು ಚೆನ್ನಾಗಿಲ್ಲ ಅಂತ? ಸುಳ್ಳು ಹೇಳ್ಬಾರ್ದು. ಅವ್ರು ಹೇಳ್ತಾ ಇದ್ರು ಪಕ್ಕದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳ್ದಂತೆ.
ಸ್ವಾಮಿ ಕೈ ಕೈ ಮುಗಿತಾ ಇದ್ದೀನಿ. ಅಯ್ಯಪ್ಪ, ಬಾಯಿ ಹುಳ ಬಿದ್ದು ಬಿಡ್ತದೆ ನಮಗೆ ಹಾಗಂದ್ ಬಿಟ್ರೆ.
ಸುಳ್ಳು ಹೇಳ್ಬೇಡಮ್ಮ. ಯಾರಿಗೆ? ಹೌದಾ? ಹೌದಾ?
ಹಾ ಹಾ, ಚೆನ್ನಾಗಿದ್ದೀನಿ ಸ್ವಾಮಿ, ಚೆನ್ನಾಗಿ
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸೂಪರ್. ತಾತ ಹೆಂಗಿದ್ಯಾ? ಗಡಪ್ಪ ಏನ್ ಸಮಾಚಾರ?
ದೊಡ್ಡಪ್ಪ.
ಯಾಕೆ ಅಳ್ತಿದ್ಯಾ?
ಇಲ್ಲ ಕಣ್ಣಿಗೇನೆ ಬಿತ್ತು ಅಷ್ಟೇ.
ಏ ಸುಳ್ಳೆ, ಏ ಡವ್ ಮಾಡ್ತೀಯಾ?
ದೇವರನೇ ಇಲ್ಲ, ದೇವರನೇ ಇಲ್ಲ.
ಚೆನ್ನಾಗಿದ್ಯಾ?
ಹ್ಞೂ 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 ಹೌದೇ.
ನಗ್ತಿದ್ಯಾ? ಖುಷಿಯಾಗಿದ್ಯಾ ಯಜಮಾನ್ರೆ? ಹೌದಾ? Super super.
ಸಾಕು ಕಣಪ್ಪ ಇಷ್ಟೇ.
ಇಷ್ಟ ಸಾಕಂತೀಯ? ಇನ್ನೇನು ಬೇಡ ಅಂತೀಯ?
ಅಲ್ಲ ಬೇಡ ಅಂದ್ರೆ ಅರ್ಧ ಆಗತ್ತೆ. ನಿಮ್ಮ ನಿಮ್ಮ ಇಷ್ಟ.
ಇನ್ನೇನ್ ಬೇಕು?
ಏನಿಲ್ಲ, ಇರು ಅಂದ್ರೆ ಇರ್ತೀವಿ, ಹೋಗಂದ್ರೆ.
ಓ, ಇರೋಂದ್ ರೀತಿಯ ಹೋಗೋದ್ರು ಐತಿಯಾ? ಸೂಪರ್. ನೀನ್ ಹೋಗೋನಲ್ಲ ಬಿಡು ನಾನು. ಆ ಪ್ರತಿಯೊಂದು ಕೂಡ
ಯಜಮಾನ್ರೆ ಹೇಗಿದ್ದೀರಾ?
ಚೆನ್ನಾಗಿದೆ.
ಗಾಂಧಿ
ಆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಚಾರ ತಿಳಿಲಿ. ಬರೀ ಆ ಏನೋ ಮಾಡೋದಲ್ಲ, ನಮ್ ಕೈಲಾದಷ್ಟು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು. ಸೊ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ ಕೈಲಾದಷ್ಟು ನಾವು ಮಾಡೋಣ. ಸೊ ಎಲ್ಲ ಆ, ಭಗವಂತನ ಆಶೀರ್ವಾದ, ನಿಮ್ಗಳ ಆಶೀರ್ವಾದ, ನೀವೆಲ್ಲ ನಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದ್ರಿಂದ ಎಷ್ಟೋ ಜನರು ಹೊಟ್ಟೆ ತುಂಬಿಸೋದಕ್ಕೆ ತುಂಬಾ ಹೆಲ್ಪ್ ಆಗ್ತಿದೆ. ಬನ್ನಿ, ಎಲ್ಲಾ ವಸ್ತುವನ್ನ ಪ್ರತಿಯೊಬ್ರು ಅಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲಾ ದೇವರ ಮಕ್ಳ ಕೈಲಿ ಮಠಕ್ಕೆ ಕಳಿಸ್ತಾ ಇದೀವಿ. ಅದು ವಿಶೇಷ ನಿಜವಾಗ್ಲು. ಸೊ ಎಲ್ಲ ಶುರುನಾ? ಸ್ಟಾರ್ಟ್ ಮಾಡಿ. ಬನ್ನಿ ಬನ್ನಿ ಎಲ್ಲ, ಬನ್ನಿ ಎಲ್ಲ, ಒಂದೊಂದ್ ಮೂಟೆ ಒಂದೊಂದ್ ಮೂಟೆ ಕೈ ಹಾಕಿ ಎಲ್ಲ.
ಅಣ್ಣ
ಎಲ್ಲ ಎತ್ಕೊಬ್ರಿ ಹಂಗೆ.
ನಮ್ ಗಜ
ಗಣೇಶ
ಗಣೇಶ. ಹಾ ಸಾಕ್ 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 ಸಾಕ್.
ಕ್ಲೀನಾಗಿ ಕ್ಲೀನಾಗಿ ಜೋಡಿಸ್ಬೇಕು. ಸೊ ಪ್ರತಿಯೊಬ್ರು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ಆ, ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ವಿಚಾರವನ್ನ ತಿಳಿಸಿ. ಸಹಾಯ ಅಂದ್ರೆ ಹೇಗ್ ಬೇಕಾದ್ರೂ ಮಾಡ್ಬೋದು, ಸಹಾಯ ಮಾಡೋದಕ್ಕೆ ಒಳ್ಳೆ ಮನ್ಸಿರ್ಬೇಕಷ್ಟೇ. ಸೊ ನಮ್ಮ ಒಂದು ಜನಸ್ನೇಹಿ ಸ್ವರ್ಗದಲ್ಲಿ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ಎಷ್ಟೋ ದೇವರ ಮಕ್ಕಳು ಈ ಒಂದು ಪುಣ್ಯದ ಕೆಲಸ ಮಾಡ್ತಿದ್ದಾರೆ, ಅದು ನಾವಲ್ಲ. ಸೊ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳು ನೋಡಿ, ಕೈಲಾಗ್ದಿದ್ದವರು, ಆ ಕಾಲಾಗ್ದಿದ್ದವರು, ಮತ್ತೆ ಸಾಕಷ್ಟು ಜನ ಕಷ್ಟದಲ್ಲಿರ್ತಕ್ಕಂಥವ್ರು ಎಲ್ಲರೂ ಪ್ರತಿಯೊಬ್ಬರು ಕೂಡ ವಾಲಂಟಿಯರ್ಸ್ ಆಗಿ ಅವ್ರವ್ರ ಕೈಯಲ್ಲಾದಷ್ಟು ಎತ್ಕೊಬಂದು ಲೋಡ್ ಮಾಡ್ತಿದ್ದಾರೆ. ಇದು ತುಂಬಾ ಖುಷಿ ವಿಚಾರ ನಿಜವಾಗ್ಲೂ. ಸೊ ಕರ್ನಾಟಕನೇ ಹೆಮ್ಮೆ ಪಡುವಂತ ವಿಚಾರ ನೋಡಿ. ಎಷ್ಟೋ ದಿನ ಇವರು ಒಂದೊಂದು ಊಟನೂ ಇಲ್ಲದೆ ರೋಡಲ್ಲಿ ಮಲಗ್ತಿದ್ದಂಥವ್ರು, ಆ ಊಟ ಇಲ್ಲದೆ ಇನ್ನೊಬ್ರ ಹತ್ರ ಬೇಡ್ತಿದ್ದಂಥವ್ರು. ಆದ್ರೆ ಇವತ್ತು ಇನ್ನೊಬ್ರಿಗೆ ಊಟ ಕೊಡುವಷ್ಟು ಭಗವಂತ ಇವರಿಗೆ ಕೊಟ್ಟಿದ್ದಾನೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅವರ ಶಕ್ತಿ ಎಂಥದ್ದು. ನಿರಾಶ್ರಿತರು ಅಂತ ಅವರನ್ನ ನಾವು ಕಡೆಗಣಿಸಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ಎಲ್ಲ ಕಂಟೈನರ್ಗೆ ಲೋಡ್ ಆಗ್ತಾ ಇದೆ. ಇನ್ನು ಕೇವಲ ಒಂದು ಅರ್ಧದಿಂದ ಒಂದು ಗಂಟೆ ಒಳಗಡೆ ನಾವು ಮಠದಲ್ಲಿ ಇರ್ತೀವಿ. ಗಜ್ಜ ಎಲ್ಲಿ ಎಲ್ಲಿ ಎಲ್ಲಿಗೆ ತಗೊಂಡೋಗ್ತಿದೀವಿ?
ಆಟ ಮಟ್ಟಗೆ ಸಿಗೋದು ಮಟ್ಟ, ಸಿಗೋದು ಮಟ್ಟ ಗೊತ್ತಿಲ್ಲ.
ಯಾವ ಮಠ? ಯಾವ್ದು ಇದ? ಏಯ್, ಕರೆಕ್ಟಾಗಿ ಹೇಳು, ಮಠದ ಹೆಸರು ಕರೆಕ್ಟಾಗಿ ಹೇಳು. ಕನ್ನಡ ಕರೆಕ್ಟಾಗಿ ಹೇಳು. ಶ್ರೀ ಶ್ರೀ ಶಿವಕುಮಾರ ಶಿವ ಶಿವಕುಮಾರ ಸ್ವಾಮಿಯವರ ಮಠಗೆ ಹೋಯ್ತಾ ಇದ್ದೀವಿ.
ಶ್ರೀ ಶ್ರೀ ಸ್ವಾಮೀಜಿ ಮಠ ಮಠಗೆ ಹೋಯ್ತಿದೀವಿ.
ಆಯ್ತಾ? Super, very good. ಎಲ್ಲ ತರ್ತಾ ಇದ್ದಾರೆ, ಎಲ್ಲ ವಾಲಂಟಿಯರ್ಸ್ ಕೆಲಸ ಮಾಡ್ತಿದ್ದಾರೆ. ಇದು ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಪಡುವಂತ ವಿಚಾರ. ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಮ್ಮೆಲ್ರಿಗೂ ಬೆಂಬಲ, ಸಪೋರ್ಟು, ಪ್ರೋತ್ಸಾಹ ನೀಡಿ. ಸೊ ಇದಿಷ್ಟೇ ಅಲ್ಲ, ಇನ್ನೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದ ಸೇವೆಯನ್ನ ಮಾಡೋದಕ್ಕೆ ಮುಂದಾಗ್ತೀವಿ. ಅತಿ ಬೇ ಅತಿ ಶೀಘ್ರದಲ್ಲಿ ಜನವರಿಯಿಂದ ನಿಮಗೆ ಹೊಸ ಹೊಸ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಸಂಸ್ಥೆ ಏನೆಲ್ಲ ಕೆಲಸ ಮಾಡುತ್ತೆ ಅಂತ. ಅದು ಜನರ ಪರವಾಗಿ, ಬಡವರಿಗಾಗಿ, ಬಡವರಿಗೋಸ್ಕರನೇ ಬದುಕುವಂತ ಸಂಸ್ಥೆ ಜನಸ್ನೇಹಿ ಸಂಸ್ಥೆ. ಅಮ್ಮ ನಮಸ್ತೆ, ಮಠದಲ್ಲೇ ಇದ್ದಿದ್ ನೀವು, ಏನ್ ಅನಿಸ್ತಾ ಇದೆ?
ಹಾ, ತುಂಬಾ ಖುಷಿ ಆಗ್ತಾ ಐತೆ.
ಹಾ
ಇಷ್ಟು ಜನನ ಸಾಕಿ ಮತ್ತೆ ಉಳಿಸಿ ಅಲ್ಲಿ ಕಳಿಸ್ತಾ ಇದ್ದೀರಲ್ಲ, ಅದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ.
ಹಾ ಹಾ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಗೆ ಎಲ್ಲಾನು ನೀವು ಸಂತೋಷವಾಗಿರ್ಬೇಕು ಅನ್ನೋದೇ ಆಸೆ.
Thank you,
ನಾವು ಇರೋವರ್ಗು ಅಷ್ಟೇನೆ ಚೆನ್ನಾಗಿರ್ಬೇಕು ಅಂತ ಕೇಳ್ಕೊಂತೀವಿ.
thank you, thank you. ತಾತ, ನೀವು ಬಂದು ಎಷ್ಟು ದಿನ ಆಯ್ತು?
ಹಾಂ, ನಾನು ಬಂದು ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಶ್ರೀಗಂಗಾ ಮಠ ಹನ್ನೆರಡು ಸಾವಿರ ಜನ ಮಕ್ಕಳು ಓದ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಹಿಂಗೆ ಸಹಾಯ ಮಾಡ್ತಾ ಇರೋದು ಭಾರಿ ಒಳ್ಳೆಯದು ಅನಿಸುತ್ತೆ.
ಹ್ಮ್ ಹ್ಮ್ ಈಗ ಹೆಂಗ ಅನ್ಸ್ತಾ ಇದೆ ನಿಂಗೆ?
ಎಲ್ಲರೂ ಸಂತೋಷವಾಗಿರಬೇಕು.
ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತೈತಿ.
ನಿಮ್ ಕಣ್ ಮುಂದೆನೆ ಮಠಕ್ಕೆ ಸಾವಿರಾರು ಮೂಟೆ ಅಕ್ಕಿ ಕಳಿಸ್ತಾ ಇದೀವಿ ಪ್ರತಿ ವರ್ಷ ಅಲ್ವಾ?
ಹ್ಞೂ, ಹೌದು, ಖುಷಿ ಆಗ್ತೈತಿ. ಹ್ಞೂ,
ಎಷ್ಟ್
ನಮ್ಮ ಮಟ್ಟಕ್ಕೆ ಕಳಿಸ್ತಾ ಇದ್ದೀರಾ ಅಂತಾನೆ ತುಂಬಾ ಖುಷಿ ಆಗ್ತಾ ಐತೆ ನಮ್ಗೆ.
ಖುಷಿ ಆಗ್ತೈತೆ.
ಯಾಕೆ ಖುಷಿ?
ಅಷ್ಟೊಂದು ಮಕ್ಕಳನ್ನ ಸಾಕೋದಕ್ಕೆ ಅನುಕೂಲ ಮಾಡ್ಕೊಡ್ತೀರಲ್ಲ ಅದಕ್ಕೆ.
ಅಷ್ಟೊಂದು ಜನ ಮಕ್ಕಳು.
Thank you, thank you. ಎಲ್ಲ ಅವ್ರ ಆಶೀರ್ವಾದ, ಅವ್ರ ಆಶೀರ್ವಾದ ಇರೋ ಹೊತ್ತಿಗೆ ನಾವು ಇಷ್ಟು ಜನರು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದೀವಲ್ವಾ? ಸೊ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವರ ಒಂದು ಆಶೀರ್ವಾದದಿಂದ ನಮ್ಗೆ ಸಿಗ್ತಾ ಇರುವಂತದ್ದು. ನಾವು ಒಂದು ಊಟ ತಿನ್ನೋದು ಕೂಡ ಅವ್ರ ಹೆಸರು ಹೇಳ್ಬಿಟ್ಟೆ ನಾವು ತಿನ್ನೋದು. ಸೊ ಹಂಗಾಗಿ ನಾವು ಮಾಡುವಂತ ಸೇವೆ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ಲಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳೆಲ್ಲ ನೋಡಿ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದಾರೆ ಅಲ್ವಾ? ಸೊ ಏನ್ ಅನ್ಸ್ತಾ ಇದೆ?
ಖುಷಿ ಆಗ್ತಾರೆ,
ಏನ್ ಅನ್ಸ್ತಾ ಇದೆ?
ಖುಷಿ ಆಗ್ತಾರೆ.
ಹೆಂಗ್ ಖುಷಿ ಆಗುತ್ತೆ?
ಇಲ್ಲಿಂದ ಮಕ್ಕಳಿಗೆಲ್ಲ ಒಳ್ಳೆ ಊಟ ಕೊಡ್ತೀರಲ್ಲ, ಅದಕ್ಕೆ.
Thank you, thank you. ನಿಮ್ಗೆ ಏನ್ ಅನ್ಸುತ್ತೆ?
ನಮಗೂ ಖುಷಿ ಆಗ್ತಾ ಇದೆ.
ಹ್ಮ್ ಹೌದಾ?
ನಮಗೂ ಖುಷಿ ಆಗುತ್ತೆ. ಹ್ಮ್, ತುಂಬಾ ನಮಗೂ ಖುಷಿ ಆಗ್ತದೆ.
Super, thank you, thank you. ಹ್ಮ್ ಖುಷಿ ಆಯ್ತಾ ಇದೆಯಾ?
ನಮಗೂ ಖುಷಿ ಐತೆ. ಹಾ,
ಸೂಪರ್. ತುಳಸಿ ಅಮ್ಮ, ನಿಂಗೇನ್ ಅನ್ಸ್ತೈತೆ?
ನಿಮ್ಗೇನು
ಹಾ,
ಖುಷಿ ಆಯ್ತಾಯ್ತೆ.
ಖುಷಿ ಆಗ್ತಾ ಇದೆಯಾ?
ಹ್ಮ್ ಸರ್, ಇದ್ರ ಒಟ್ಟಿಗೆ ತರಕಾರಿಯನ್ನು ಕೂಡ ಸ್ವಲ್ಪ ಕೊಟ್ಟು ಕಳಿಸಿ ಸರ್.
ಹಾ, ಕೊಡೋಣ ಕೊಡೋಣ ಕೊಡೋಣ,
ಇಲ್ಲಿ ಇರೋದು ಏನಿದೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಅವರಿಗೆ ಕೊಟ್ಬಿಡಿ ಸರ್.
ಖಂಡಿತ ಖಂಡಿತ.
ಹೊಸ ವರ್ಷದಲ್ಲಿ ಎಲ್ಲರೂ ಸಂತೋಷವಾಗಿ ಊಟ ಮಾಡಿ ಇರಲಿ ಅಂತ ನಮ್ಮೆಲ್ಲರ ಬಯಕೆ.
Thank you, thank you, thank you, thank you. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ನಿಜವಾಗ್ಲೂ ಈ ಒಂದು ಕೆಲಸವನ್ನ ಇಷ್ಟಪಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡ್ತೀರಾ ಅಂತನೂ ಭಾವಿಸಿದ್ದೀನಿ. ಯಾರ್ಯಾರು ಈ ಒಂದು ಸೇವೆನ ಇಷ್ಟಪಡ್ತೀರಾ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡ್ತೀರಾ. ಸೊ ನಾಲ್ಕು ಜನಕ್ಕೆ ಉಪಯೋಗ ಆಗಿ ಮತ್ತೆ ಸ್ಫೂರ್ತಿದಾಯಕವಾದಂಥ ವಿಡಿಯೋ ಇದು. ನೋಡಿ, ಒಂದು ಕಂಟೈನರಲ್ಲಿ ನಾವು ಕಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನ ಜನಸ್ನೇಹಿ ತಂಡ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ದೇವರ ಮಕ್ಕಳು ಈ ಒಂದು ಸೇವೆಯನ್ನ ಮಾಡ್ತಿದ್ದಾರೆ. ಸೊ ತುಂಬಾ ಖುಷಿ ಪಡುವಂತ ವಿಚಾರನೇ. ಸೊ ಏನಂತೀರಾ? ತಗೊಬನ್ನಿ ತಗೊಬನ್ನಿ ಎಲ್ಲ ಜಲ್ದಿ. ನೋಡಿ, ದೇವ್ರ ಮಕ್ಕಳೆಲ್ಲ ಎಷ್ಟು ಕಷ್ಟ ಪಡ್ತಿದ್ದಾರೆ ನೋಡಿ, ಕೈಲಾಗಲ್ಲ ಆದ್ರೂ ಕೂಡ ಎಷ್ಟು ಕಷ್ಟಪಟ್ಟು ಎತ್ಕೊಂಡ್ ಬರ್ತಿದ್ದಾರೆ ಎಲ್ಲ ಪ್ರತಿಯೊಬ್ರು ಕೂಡ. ನೀವು ಯಾರ್ಯಾರು ವಿಡಿಯೋದಲ್ಲಿ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳನ್ನ ನೋಡಿರ್ತೀರಾ ಸಾಕಷ್ಟು ಜನ, ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಈ ಒಂದೊಂದು ಮೂಟೆನ ಎತ್ಕೊಂಡ್ಬಂದು ಹಾಕ್ತಾ ಇದ್ದಾರೆ. ಸೊ ಅದು ಸಂತೋಷ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗತ್ತೆ ನಮ್ಮ ಒಂದು ಸಂಸ್ಥೆ ಬಗ್ಗೆ. ಜನಸ್ನೇಹಿ ಅಂತ ಅಂದ್ರೆ ಒಂದು ನಂಬಿಕೆ, ಆ ನಂಬಿಕೆನ ಉಳಿಸ್ಕೊಳ್ಳೋದೇ ನಮ್ಮ ಒಂದು ಗುರಿ. ಸೊ ಯಾವತ್ತೂ ಕೂಡ ಜನಸ್ನೇಹಿ ಸಂಸ್ಥೆ ಒಂದು ತಪ್ಪನ್ನು ಕೂಡ ಮಾಡೋದಕ್ಕೆ ಮುಂದಾಗೋದಿಲ್ಲ. ಸೊ ಅಷ್ಟು ಆ, ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಮುಂದಾಗಬೇಕನ್ನೋ ಉದ್ದೇಶದಿಂದ ನಾವು ಈ ಸೇವೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದದಿಂದ ಈ ಒಂದು ಪುಣ್ಯದ ಕೆಲಸ ನಡೀತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಾವು ಆ, ಮಠದಲ್ಲಿ ಇರ್ತೀವಿ. ಮಠದಲ್ಲಿ ಕೂಡ ನಾನು ಒಂದು ಲೈವ್ ಅನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಜನಸ್ನೇಹಿ ತಂಡದ ದೇವರ ಮಕ್ಕಳು ಕಾಯ್ತಾ ಇರ್ತೀವಿ. ಸೊ ಪ್ರತಿಯೊಬ್ಬರು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಆ, ಜನಸ್ನೇಹಿ ಸಂಸ್ಥೆಗೆ ಸಪೋರ್ಟ್ ಮಾಡಿ ಸೊ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ಅನಿಸ್ತಿದೆ ಅಂಕಲ್?
ತುಂಬ ಸಂತೋಷ ಆಗ್ತದೆ.
ಆ, ಯಾಕೆ ಸಂತೋಷ?
ಈ ಸೇವೆ ಅಂದರೆ ಎಲ್ಲ ಒಳ್ಳೆಯದು.
ಹಾಂ ಹಾಂ
ಅನ್ನ ದಾಸೋಹ ಜೊತೆಗೆ ವಿದ್ಯೆ ದಾಸೋಹ ಜಗ ಎಲ್ಲ ಆಗ್ತಾ ಇದೆಯಲ್ಲ, ಒಳ್ಳೆಯದು.
Thank you, thank you. ಎಷ್ಟೋ ಜನರಿಗೆ ಗೊತ್ತಿಲ್ಲ, I P S ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸಾಕಷ್ಟು ವರ್ಷಗಳಿಂದ ಆ, ಓಡಾಡ್ತಾ ಇದ್ರು, ಇವ್ರನ್ನ ಕರ್ಕೊಂಡು ಹೋಗಕ್ಕೆ ಯಾರು ಬಂದಿರ್ಲಿಲ್ಲ ಅಂತ. ಸರ್ ಹೇಗಿದ್ದೀರಾ?
ಆರಾಮ್ ಸರ್.
ಆರೋಗ್ಯವಾಗಿದ್ದೀರಾ? ಕಾಫಿ ಟೀ ಆಯ್ತಾ?
ಆಯ್ತಾ ಸರ್?
ಓ, ಏನು ಊಟ ತಿಂಡಿಗೆ ಏನಾದ್ರು ತೊಂದರೆ ಇದೆಯಾ?
ಇಲ್ಲ ಸರ್.
ಸೂಪರ್.
Shivering sir, shivering.
ಹಾಂ, Shivering ಇದೆಯಾ? ಆಯಿತು ಸರ್, ಚೆಕ್ ಮಾಡ್ಸೋಣ. ಸೊ ಪ್ರತಿಯೊಬ್ಬರು ಕೂಡ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನನ್ನ ಒಂದು ಭಾವನೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೋಡಿ, ಕೈಲಾಗಲ್ಲ. ಬಾಬಣ್ಣ ಬಾಬಣ್ಣ ಬಾಬಣ್ಣ, ಎಲ್ಲಿಗೆ ತಗೊಂಡೋಗ್ತಿದ್ಯಾ?
ಹಾಂ ಹಾಂ ಎಲ್ಲಿ ಅಲ್ಲಿ ಬೇರೆ ಜಾಗಕ್ಕೆ ಕೆಲಸ ಊಟ ಮಾಡೋಕ್ಕೆ ಅವ್ರ ಜನಗಳಿಗೆ ಪಾಪ ಹೆಲ್ಪ್ ಮಾಡ್ತಾ ಇದ್ವಿ ನಾವು, ಅದು ಮಾತ್ರ ಮರಿಬೇಡ.
ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಗೆ ಎಲ್ಲಿ? ಹ್ಮ್ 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 ಅದು ಬರ್ಲಿ.
ಬೇರೆ ಜಾಗಕ್ಕೆ ಹೊಟ್ಟೆ ತುಂಬಿಸೋಕೆ ಜನಗಳಿಗೆ ವ್ಯಾಪಾರ ಮಾಡ್ತಾ ಇದ್ದೀವಿ.
ಹಾ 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 ಸೂಪರ್ ಸೂಪರ್. ನಿಧಾನಕ್ಕೆ ಇಳಿ ಬಾಬಣ್ಣ.
ಹ್ಞೂ.
ಹಾ, ಸೊ ಇಲ್ಲಿಗೆ ಈ ವಿಡಿಯೋವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇನ್ನೂ ಕೂಡ ಲೋಡ್ ಆಗೋದಿದೆ. ಸೊ ಆದಷ್ಟು ಬೇಗ ಇದನ್ನ ಮಠಕ್ಕೆ ತಲುಪಿಸುವಂಥ ಎಲ್ಲ ಪ್ರಯತ್ನವನ್ನ ನಾವು ಮಾಡಲಿಕ್ಕೆ ಮುಂದಾಗ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಕೂಡ ಅರ್ಧ ಗಂಟೆ ಆಗುತ್ತೆ ಲೋಡ್ ಆಗೋದಕ್ಕೆ. ಹಾಗೆ ಶ್ರೀಗಳ ಆಶೀರ್ವಾದವನ್ನು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಪಡೆದುಕೊಳ್ಳಿ. ಸೊ ಶ್ರೀಗಳು ನಮ್ಮ ಒಂದು ಆಶ್ರಮದಲ್ಲಿದ್ದಾರೆ. ಹಾಗೆ ನಮ್ಮ ಒಂದು ಆಶ್ರಮದಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ವಿಶೇಷವಾಗಿ ಮೆಡಿಕಲ್ ಇದೆ ನೋಡಿ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮೆಡಿಸನ್ ವ್ಯವಸ್ಥೆಗೆ ಅಂತಾನೆ ಒಂದು ಪ್ರತ್ಯೇಕವಾದಂತಹ ಕೊಠಡಿಯನ್ನ ನಿರ್ಮಾಣ ಮಾಡಿ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾಗಿ ಮೆಡಿಸಿನ್ ಅನ್ನ ಕೊಡಲಾಗುತ್ತೆ. ಆ, ಯಾವುದೇ ಸರ್ಕಾರದ ಅನುದಾನಗಳಿಲ್ಲದೆ ನಡೀತಾ ಇರ್ತಕ್ಕಂಥ ಸಂಸ್ಥೆ. ಆ ಮನೋಜಣ್ಣವರೇ ನಮಸ್ತೆ.
ಸರಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಎರಡು ವರ್ಷದಿಂದ
ಏನ್ ಅನ್ಸುತ್ತಾ ಇದೆ ನಿಮ್ಗೆ?
ತುಂಬಾ ಸಂತೋಷ ಆಯ್ತು.
ಯಾಕೆ ಸಂತೋಷ?
ಆಚೆ ಇರೋದ್ಕಿಂತ ಇಲ್ಲಿ ಸ್ವರ್ಗ ತರ ಇದೆ.
Thank you thank you. ನೀವೇನ್ ಸೇವೆ ಮಾಡ್ತಾ ಇದ್ದೀರಾ ಇಲ್ಲಿ?
ನಾನಿಲ್ಲಿ ಮೆಡಿಸಿನ್ ನೋಡ್ತಾ ಇದ್ದೀನಿ, ಇದು ಆಫೀಸ್ ಕೆಲಸ ನೋಡ್ತಾ
ಹಾ, ಹೌದಾ? ಎಲ್ಲರಿಗೂ ಕರೆಕ್ಟಾಗಿ ಟೈಮ್ ಟೈಮ್ಗೆ ಊಟ ತಿಂಡಿ ಆದ್ಮೇಲೆ ಮಾತ್ರೆ ಎಲ್ಲ ಸಿಗ್ತಾ ಇದೆಯಲ್ವಾ?
ಎಲ್ಲ ಸಿಗ್ತಾ ಇದೆ.
ಸರ್ಕಾರದ ಅನುದಾನಗಳಿದೆಯಾ ನಮ್ಗೆ?
ಏನೂ ಇಲ್ಲ ಅಣ್ಣ, ಎಲ್ಲ ಪ- ಎಲ್ಲ ಜನರ ಸಹಾಯದಿಂದ ಎಲ್ಲ ನಡೀತದೆ.
ಯಾಕೆ ಇಲ್ಲ? ಆ ಅದು ಅದು ಮುಖ್ಯವಾಗಿ ಬೇಕಾಗಿರುವಂತ ಮಾತು. ಜನಗಳ ಪ್ರೀತಿ, ಜನಗಳ ಸಪೋರ್ಟು, ಜಮ್ ಜನಗಳ ಆಶೀರ್ವಾದದಿಂದ ಈ ಸಂಸ್ಥೆ ನಡೀತಾ ಇದೆ. ಯಾವುದೇ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಯಾವುದೇ M L A M P ಯಾರು ಕೂಡ ನಮ್ಗೆ ಇದುವರೆಗೂ ನಮ್ಗೆ ನಾಲ್ಕು ಕಾಣಿಗೂ ಕೂಡ ಸ್ಪಂದಿಸಿಲ್ಲ. ಅದು ಬಹಳ ಬೇಜಾರಾಗುವಂತ ವಿಷಯ. ಆದ್ರೂ ಕೂಡ ನಮ್ಮ ಒಂದು ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳು ಯಾವುದಕ್ಕೂ ಕೊರತೆ ಇಲ್ಲದಾಗೆ ಚೆನ್ನಾಗಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಕರ್ನಾಟಕದ ಎಲ್ಲ ಅಣ್ಣಂದ್ರು, ಅಕ್ಕಂದ್ರು, ಅಮ್ಮಂದ್ರು ಆಶೀರ್ವಾದ ನಮ್ಮನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಬಂದಿದೆ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ವರ್ಷ ವರ್ಷನೂ ನಮ್ಮ ಕೈಲಾದಂಥ ಸೇವೆಯನ್ನ ಮಾಡ್ತೀವಿ. ಈ ವರ್ಷ ವಿಶೇಷವಾಗಿ ಮಠಕ್ಕೆ ದಿನಸಿ ಸಾಮಗ್ರಿಗಳನ್ನ ತಲುಪಿಸುವಂತ ಪ್ರಯತ್ನ. ಈ ತಿಂಗಳಲ್ಲೇ ಇನ್ನೂ ಅನೇಕ ಜನರಿಗೆ, ಇನ್ನೂ ಸಾಕಷ್ಟು ಬಡ ಜನರಿಗೆ ರೇಷನ್ಗಳನ್ನ ತಲುಪಿಸುವಂತ ಪ್ರಯತ್ನ ಜನಸ್ನೇಹಿ ತಂಡ ಮಾಡುತ್ತೆ. ಹಾಗಾಗಿ ಎಲ್ಲ ವ್ಯವಸ್ಥೆಯನ್ನ ಮುಂಚಿತವಾಗಿ ಮಾಡಿಕೊಂಡು ಯಾವುದು ಕೂಡ ತೊಂದರೆ ಆಗಬಾರ್ದು, ಹೊಸ ವರ್ಷದ ದಿನ ಯಾವುದು ಕೂಡ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮುಂಚಿತವಾಗಿ ಎಲ್ಲ ಸೇವೆಯನ್ನ ಮಾಡಿ ಮುಗಿಸ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಆಶ್ರಮಕ್ಕೆ ಬಂದಂತ ಗೋಮಾತೆ, ಸೊ ನಮ್ಮ ನೆಲಮಂಗ್ಲದ ಸ್ನೇಹಿತರೆಲ್ಲ ಸೇರಿ ಕೊಟ್ಟಂತ ಗೋಮಾತೆ ಇದು. ಹಾಯ್, ಏನು ಮುತ್ತು ಕೊಡ್ತಿದ್ಯಾ ನಂಗೆ? ಏಯ್, ಎಷ್ಟು ಮುತ್ತು ಕೊಡೋದು ನೀನು? ಸೊ ಗೋಮಾತೆ, ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಗೋಮಾತೆ ಇದು. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟು, ಸಹಾಯ, ಪ್ರೋತ್ಸಾಹ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ನಾವಿದ್ದೀವಿ. ಯಾರ್ಯಾರಿಗೆ ಇಷ್ಟ ಆಯಿತು, ಯಾರ್ಯಾರಿಗೆ ನಾವು ಮಾಡೋ ಸೇವೆ ಖುಷಿ ಕೊಟ್ಟಿದೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಹೆಂಗಿದ್ದೀರಾ?
ಫೈನ್.
ಏನ್ ಅನ್ಸ್ತಾ ಇದೆ? ಮೈ ನೋವಾಗ್ತಾ ಇದೆಯಾ?
ಏನಾಗ್ತಿಲ್ಲ, ಸಂತೋಷ ಆಗ್ತಾ ಇದೆ.
ಯಾಕೆ ಸಂತೋಷ?
ನಮ್ಮ ಆಹಾರವನ್ನು ನಾಲ್ಕು ಜನ ತಿನ್ಲಿ ಅಂತನು.
ಹಾ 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 ಸೊ ಬರುವಂತ ಒಂದೇ ಒಂದು ಅಕ್ಕಿ ಕಾಳು ಕೂಡ ಹುಳ ಬೀಳಬಾರ್ದು, ನಾಲ್ಕು ಜನಕ್ಕೆ ಊಟ ಆಗ್ಬೇಕು ಅಲ್ವಾ?
ವೇಸ್ಟ್ ವೇಸ್ಟ್ ಆಗ್ಬಾರ್ದು, ಒಳ್ಳೇದಾಗ್ಲಿ, ಹೌದಾ?
ಸೊ ಖುಷಿ ಆಗಿದೆ ಅಲ್ವಾ ನಿಮ್ಗೆಲ್ಲ?
ಸಂತೋಷ ಆಗಿದೆ.
Thank you, thank you, thank you Karna. So ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಖಂಡಿತವಾಗ್ಲೂ ಮಠದಲ್ಲಿ ಇನ್ನು ಕೇವಲ ಒನ್ ಅವರಲ್ಲಿ, ಒಂದೂವರೆ ಅವರಲ್ಲಿ ಮಠದಲ್ಲಿ ಭೇಟಿಯಾಗುವ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ನೋಡಿ, ಎಲ್ಲ ಎತ್ಕೊಂಡ್ ಬರ್ತಾ ಇದಾರೆ.
ನರಸಿಂಹ.
ಕತ್ತಲ್ಲಿ ಊಟ ಮಾಡ್ತಾ ಇದ್ರು. ಇವ್ರ ಹೆಸರು ಶಿವು ಅಂತ. ತಾವೆಲ್ಲ ನೋಡಿರ್ತೀರಾ, ವಿಡಿಯೋ ಗಮನಿಸಿರ್ತೀರಾ. ಆ ಇವ್ರು ತಾವು ನೋಡಿರ್ತೀರಾ. ಎಲ್ಲಿ ಗೊತ್ತಾ? ಆ, ಮೊನ್ನೆ ಒಂದು ಗುಹೆ ಒಳಗಡೆ ಕರ್ಕೊಂಬಂದೆ ನೋಡಿ. ನೋಡಿ, ನಾಚ್ಕೊಂತಾವನೆ ನಾಚ್ಕೊಂತಾವನೆ ಹುಡುಗ. ಏಯ್, ಇದರ್ ದೇಕ್ರೆ, ಇದರ್ ಇವ್ರನ್ನ ನೋಡಿರ್ತೀರಾ. ಆಮೇಲೆ ಏಯ್ ಇದರ್ ದೇಕ್ರೆ, ಇದರ್ ದೇಕ್ರೆ, ಇದರ್ ದೇಕ್. ಓಕೆ, ನಿಧಾನ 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 ಕಣಪ್ಪ, ಮೈ ಮೇಲೆಲ್ಲ ಎತ್ ಮಾಡ್ಬಿಟ್ರು. ಇನ್ನೂ ಬರೋದಿದೆ ಮೂಟೆ ಮೂಟೆ.